ಸರ್, ನೂರ ಐವತ್ತ ಐವತ್ತೈದನೇ ಗಾಂಧಿ ಉತ್ಸವ ಹಾಗೂ ಮತ್ತು ಇದು ಲಾಲ್ ಬಹದ್ದೂರ್ ಶಾಸ್ತ್ರಿ ಜನ್ಮ ದಿನಾಚರಣೆಯನ್ನು ನೀವು ಆಚರಣೆ ಮಾಡ್ತಾ ಇದ್ದೀರಿ. ಈ ಸಂದರ್ಭದಲ್ಲಿ ಏನು ಹೇಳ ಬಯಸ್ತೀರಿ ಸರ್ ತಾವು?
ಇವತ್ತು ಅತ್ಯಂತ ಸು ಸುಸಂದರ್ಭ, ಇಡೀ ಭಾರತದ ಜನರಿಗೆ ಒಂದು ಶುಭಾಶಯವನ್ನು ಇವತ್ತು ಹೇಳಲಿಕ್ಕೆ ಇಚ್ಛೆಪಡ್ತೀವಿ. ಇವತ್ತು ಯಾಕಂದರೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನು ಕೊಡಿಸುವಲ್ಲಿ ಮುಂದಾಳತ್ವವನ್ನು ವಹಿಸಿ ಇಡೀ ರಾಷ್ಟ್ರದಾದ್ಯಂತ ಕೇವಲ ಒಂದು ಪಂಚೆಯನ್ನು ಸುತ್ತಕೊಂಡು ಸಂಘಟನೆಯನ್ನು ಮಾಡಿ ಎಂದೂ ಸೂರ್ಯ ಮುಳುಗದ ಸಾಮ್ರಾಜ್ಯವಾದಂಥ ಬ್ರಿಟಿಷರನ್ನು ಈ ದೇಶದಿಂದ ಓಡಿಸಿದಂಥ ಮಹಾತ್ಮರು ಇವತ್ತು ಅವರು ಹುಟ್ಟಿದ ಹಬ್ಬ. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಹುಟ್ಟಿದ ಹಬ್ಬ ಇವತ್ತು, ಜಯಂತಿ ಅವ್ರದ್ದು ನೂರ ಐವತ್ತೈದನೇದು. ಅದೇ ರೀತಿ ಇನ್ನೋರ್ವ ಸ್ವಾತಂತ್ರ್ಯ ಯೋಧರು ಹಾಗೂ ಪ್ರಾಮಾಣಿಕರಂದರೆ ಏನು ಅನ್ನೋದನ್ನು ತೋರಿಸಿಕೊಟ್ಟಂಥ ನಮ್ಮ ಮಾಜಿ ಪ್ರಧಾನಿಗಳಾದಂಥ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಏನು ದೇಶದ ಜನತೆಗೆ ಜೈ ಜವಾನ್ ಜೈ ಕಿಸಾನ್ ಅಂತೇಳಿ ಒಂದು ಕರೆಯನ್ನು ಕೊಟ್ಟು ಏನು ಪಾಕಿಸ್ತಾನ ಇರ್ಬೋದು, ಚೈನಾವನ್ನು ಇರ್ಬೋದು, ಎಲ್ಲ ದೇಶಗಳ ವಿರುದ್ಧ ಅತ್ಯಂತ ಬಲಿಷ್ಠವಾಗಿ ಎದೆಯೊಡ್ಡಿ ನಿಂತು ಹೋರಾಟವನ್ನು ಮಾಡಿದಂಥ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಹುಟ್ಟಿದ ಹಬ್ಬನೂ ಇವತ್ತಿರೋದ್ರಿಂದ ಈ ಎರಡೂ ಧ್ರುವ ನಕ್ಷತ್ರಗಳು ಎಂದೂ ಕೊನೆಯವರೆಗೂ ಶಾಶ್ವತವಾಗಿ ಮಿನುಗುವಂಥ ನಕ್ಷತ್ರಗಳಿವು. ಹಾಗಾಗಿ ಅವರೇನು ನಮಗೆ ದಾರಿಯನ್ನು ಹಾಕಿಕೊಟ್ಟಿದ್ದಾರೆ, ಯಾವ ರೀತಿ ದೇಶ ಇತ್ತು ಆ ಅಂಥ ಪರಿಸ್ಥಿತಿಯಲ್ಲಿ ತಿನ್ನೋದಕ್ಕೊಂದು ಹೊತ್ತಿನ ಊಟನೂ ಸಹ ಇರದಂಥ ಪರಿಸ್ಥಿತಿಯಲ್ಲಿ ಇಡೀ ಭಾರತ ದೇಶವನ್ನು ಸುತ್ತ ಹಾಕಿ ಜನರ ಸಂಘಟನೆಯನ್ನು ಮಾಡಿ ಬ್ರಿಟಿಷರ ವಿರುದ್ಧ ತಂಡವನ್ನು ಕಟ್ಟಿಕೊಂಡು ಶಾಂತ ರೀತಿಯಿಂದ ಯಾವುದೇ ರಕ್ತಪಾತವನ್ನು ಮಾಡದೆ ಅಹಿಂಸಾ ರೀತಿಯಿಂದ ಸ್ವಾತಂತ್ರ್ಯವನ್ನು ಕೊಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ ಸಾಧಿಸಿ ತೋರಿಸಿದಂಥ ಮಹಾತ್ಮ ಗಾಂಧೀಜಿಯವರಿಗೆ ಏನು ಹುಟ್ಟಿದ ಹಬ್ಬ ಇದೆ ಇವತ್ತು. ನಾವು ಅದನ್ನು ಮತ್ತೆ ನಾವು ಇದನ್ನು ನಮ್ಮ ದೇಶದಲ್ಲಿ ಯುವ ಪೀಳಿಗೆಗೆ ಇದರ ಬಗ್ಗೆ ಅರಿವು ಮಾಡಿಕೊಡ್ಬೇಕಾಗಿದೆ. ಯಾಕೆಂದರೆ ಹಳೆಯ ತಲೆಮಾರಿಗೆಲ್ಲ ಮಹಾತ್ಮ ಗಾಂಧೀಜಿಯವ್ರ ಬಗ್ಗೆ ಬಹಳ ಪರಿಚಯ ಇದೆ. ಆದರೆ ಈಗಿನ ಏನು ಹೊಸ ಪೀಳಿಗೆ ಇದೆ, ಮುಂದಿನ ಬರುವಂಥ ಪೀಳಿಗೆ ಇದೆ, ಅವ್ರುಗಳಿಗೆ ನಾವೆಲ್ಲ ಹಿಂದೆ ಯಾವ ರೀತಿ ಭಾರತದ ಪರಿಸ್ಥಿತಿ ಇತ್ತು, ಯಾವ ರೀತಿ ತ್ಯಾಗ ಬಲಿದಾನವನ್ನು ಮಾಡಿ ನಮ್ಮ ಹಿರಿಯರು ಮುಖಂಡರು ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದು ಕೊಟ್ಟಿದ್ದಾರೆ, ಅದನ್ನು ನಾವು ಮುಂದೆ ಹೇಗೆ ಉಳಿಸ್ಕೊಂಡು ಹೋಗ್ಬೇಕು ಅನ್ನುವ ಮಟ್ಟಿನಲ್ಲಿ ಅವ್ರು ಹಾಕಿಕೊಟ್ಟಂಥ ದಾರಿಯನ್ನು, ಅವ್ರು ನಡೆದುಕೊಂಡಂಥ ದಾರಿಯನ್ನು ತಿಳಿಸಿ ಹೇಳಿ, ಭಾರತ ದೇಶ ಎಲ್ಲ ಜಾತಿ, ಧರ್ಮ, ಭಾಷೆ, ಮತ ಪಂಗಡಗಳಿಂದ ಕೂಡಿದಂಥ ವಿಶಿಷ್ಟವಾದಂಥ ದೇಶ. ಇಲ್ಲಿ ಪ್ರತಿಯೊಬ್ಬರೂ ಸಹ ತಮ್ಮ ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ರಕ್ತವನ್ನು, ಬಲಿದಾನವನ್ನು, ತಮ್ಮ ಇಡೀ ಮನೆ ಮಠಗಳನ್ನು ತ್ಯಾಗವನ್ನು ಮಾಡಿ ಸ್ವಾತಂತ್ರ್ಯವನ್ನು ದೊರಕಿಸಿಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲ ರೀತಿಯ ಒಂದು ಸುಂದರವಾದಂಥ ಹೂದೋಟ ಇದು. ಎಲ್ಲ ರೀತಿಯ ಕ ಕಲರ್ಗಳಿಂದ ಕೂಡಿದಂಥ, ರಂಗಗಳಿಂದ ಕೂಡಿದಂಥ ಹೂಗಳಿದಾವೆ. ಹಾಗಾಗಿ ಎಲ್ಲ ಧರ್ಮ ಜಾತಿಯವ್ರನ್ನ ಒಟ್ಟುಗೂಡಿಸಿಕೊಂಡು ಮುಂದಿನ ಏನು ಪ್ರಪಂಚದಲ್ಲಿಯೇ ನಂಬರ್ ಒಂದನೇ ಸ್ಥಾನಕ್ಕಾಗಿ ನಾವೇನು ಫೈಟ್ ಕೊಡ್ತಾ ಇದ್ದೀವಿ, ಅದರ ಹಿಂದೆ ಬಹಳ ದೊಡ್ಡ ತ್ಯಾಗ ಹಿಂದಿನವ್ರದ್ದಿದೆ. ಹಾಗಾಗಿ ಮುಂದಿನ ಪೀಳಿಗೆ ಸಹ ಇದನ್ನೆಲ್ಲವನ್ನು ಅರಿತುಕೊಂಡು ಇಡೀ ವಿಶ್ವದಾದ್ಯಂತ ಮೊದಲ ಸ್ಥಾನಕ್ಕೆ ಭಾರತವನ್ನು ತರುವ ನಿಟ್ಟಿನಲ್ಲಿ ನಾವೆಲ್ಲ ಪ್ರಯತ್ನಿಸಬೇಕಾಗಿದೆ.
ಸರ್, ಮಹಾತ್ಮ ಗಾಂಧೀಜಿ ಅಂದರೆ ಬೆಳಗಾವಿಗೆ ಒಂದು ವಿಶೇಷವಾದ ನಂಟು ಅಂತ ಐತಿ. ಈಗ ನೂ ಇಲ್ಲಿ ಬೆಳಗಾವಿ ರಾಷ್ಟ್ರ ಏನು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ಜರುಗಿ ಒಂದು ನೂರು ವರ್ಷಗಳು ತುಂಬ್ತಾ ಬಂದಿದ್ದಾವೆ. ಅದರ ಅಂಗವಾಗಿ ಕರ್ನಾ ತಮ್ಮದೇ ಇರುವಂಥ ಸರ್ಕಾರ, ರಾಜ್ಯದಲ್ಲಿ ತಮ್ಮದೇ ಇರುವಂಥ ಒಂದು ಸರ್ಕಾರ ಮತ್ತು ಅದರ ವಿಶೇಷವಾಗಿ ಬೆಳಗಾವಿ ನಗರದಲ್ಲಿ ಒಂದು ಒಂದು ನೂರು ಶತಮಾನೋತ್ಸವದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವಂಥ ಒಂದು ಕಾಂಗ್ರೆಸ್ ಪಕ್ಷ ಯಾವ ರೀತಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ಇದೆ ಮತ್ತು ಇದನ್ನು ಯಾವ ರೀತಿ ಇದನ್ನು ನೋಡ್ತಾ ಇದೆ?
ನಾವೆಲ್ಲ ಪುಣ್ಯವಂತರು. ಬೆಳಗಾವಿ ಜಿಲ್ಲೆ ಅಂತ ಜಿಲ್ಲೆಯಲ್ಲಿ ಜನಿಸಿದಂಥ ನಾವೆಲ್ಲರೂ ಇವತ್ತೇನಿದ್ದೀವಿ ಬಹಳ ಪುಣ್ಯವಂತರು. ಯಾಕಂದರೆ ಈ ದೇಶದ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ, ಅದರಲ್ಲೂ ಹತ್ತೊಂಬತ್ತು ನೂರ ಇಪ್ಪತ್ತ್ನಾಲ್ಕರಲ್ಲಿ ಭಾರತ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ಹತ್ತೊಂಬತ್ತು ನೂರ ಇಪ್ಪತ್ತ್ನಾಲ್ಕರಲ್ಲಿ ಏನು ಬೆಳಗಾವಿಯಲ್ಲಿ ಜರುಗಿತು, ಆ ಅಧಿವೇಶನದ ಅಧ್ಯಕ್ಷತೆಯನ್ನು ಹಾಗೂ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷತೆ ಎ ಐ ಸಿ ಸಿ ಅಧ್ಯಕ್ಷ ಸ್ಥಾನವನ್ನು ಇಡೀ ಜೀವಮಾನದಲ್ಲಿ ಮಹಾತ್ಮ ಗಾಂಧೀಜಿಯವರು ವಹಿಸ್ಕೊಂಡಿದ್ದರೆ ಹತ್ತೊಂಬತ್ತು ನೂರ ಇಪ್ಪತ್ತ್ನಾಲ್ಕರಲ್ಲಿ ಒಂದು ದಿನ, ಕೇವಲ ಒಂದು ದಿನ ಮಾತ್ರ ಅವರು ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡು ಭಾಷಣವನ್ನು ಮಾಡಿ ಕಾರ್ಯಕರ್ತರಿಗೆ ಕರೆ ಕೊಟ್ಟಿದ್ದಾರೆ. ಅಂಥ ವಿಶಿಷ್ಟವಾದಂಥ ಐತಿಹಾಸಿಕ ನೆಲ ಯಾವುದಾದ್ರೂ ಇದು ಅದು ಬೆಳಗಾವಿ. ಈಗೇನು ನಾವು ನಿಂತಿದ್ದೀವಿ ಇದೇ ಸ್ಥಳದಲ್ಲಿ ಆವಾಗ ಅಧಿವೇಶನ ಆಗಿತ್ತು ಹತ್ತೊಂಬತ್ತು ನೂರ ಇಪ್ಪತ್ತ್ನಾಲ್ಕರಲ್ಲಿ. ಹೀಗಾಗಿ ನಮ್ಮ ಬೆಳಗಾವಿಗೆ ಮಹತ್ವವಾದಂಥ ವಿಶೇಷವಾದ ದಿನ ಇದೆ. ಇದನ್ನು ನೆನಪಿನಲ್ಲಿ ಇಟ್ಟುಕೊಂಡು ನಮ್ಮ ಕೆ ಪಿ ಸಿ ಸಿಯ ಸನ್ಮಾನ್ಯ ಅಧ್ಯಕ್ಷ ಅಂತ ಡಿ ಕೆ ಶಿವಕುಮಾರ್ ಸಾಹೇಬರು ಎ ಐ ಸಿ ಸಿ ಅವರ ಜೊತೆ ಚರ್ಚೆಯನ್ನು ಮಾಡಿ ಇಂಥ ಒಂದು ನೂರು ವರ್ಷ ತುಂಬಿದ ಈ ದಿನಗಳಲ್ಲಿ ನಾವು ಅತ್ಯಂತ ವಿಶಿಷ್ಟಪೂರ್ಣವಾಗಿ ನಾವು ಕರ್ನಾಟಕದಲ್ಲಿ ವರ್ಷ ಪೂರ್ತಿ ಆಚರಣೆಯನ್ನು ಮಾಡೋಣ ಅಂಥೇಳಿ ಹೇಳಿದಾಗ ಅವರು ಸಹ ಅತ್ಯಂತ ಸಂತೋಷದಿಂದ ಒಪ್ಕೊಂಡು ಇಡೀ ವರ್ಷದಾದ್ಯಂತ ನಮ್ಮದೇ ಸರ್ಕಾರ ಇರೋದರಿಂದ ಸರ್ಕಾರದ ವತಿಯಿಂದನೂ ಸಹ, ಯಾಕಂದರೆ ಈ ಎ ಐ ಸಿ ಸಿ ಅಧಿವೇಶನ ಸ್ವಾತಂತ್ರ್ಯ ಹೋರಾಟ ಮಾಡಿದ್ದು ಅದೇನು ರಾಜಕಾರಣ ಅಲ್ಲ, ರಾಜಕೀಯ ಪಕ್ಷಕ್ಕಾಗಿ ಅಲ್ಲ, ಇಡೀ ದೇಶಕ್ಕಾಗಿ ಹೋರಾಟ ಮಾಡಿದ್ದು. ಹೀಗಾಗಿ ಸರ್ಕಾರದ ವತಿಯಿಂದನೂ ಸಹ ಒಂದು ವರ್ಷ ಪೂರ್ಣ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಿಕ್ಕೆ ಅವರು ಒಂದು ಕಮಿಟಿಯನ್ನು ಮಾಡಿ ಈಗಾಗಲೇ ವರದಿಯನ್ನು ತಯಾರು ಮಾಡಿದ್ದಾರೆ. ಅದೇ ರೀತಿ ಕಾಂಗ್ರೆಸ್ ಪಕ್ಷದ ನಿಟ್ಟಿನಲ್ಲಿಯೂ ಸಹ ಇಡೀ ವರ್ಷದಾದ್ಯಂತ ನಾವು ಕರ್ನಾಟಕ ರಾಜ್ಯಾದ್ಯಂತ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ.